ಬಾದಾಮಿ ಮತ್ತು ಬಾದಾಮಿ ಗುಹೆಗಳ ಇತಿಹಾಸದ ಬಗ್ಗೆ ಮಾಹಿತಿ ಇಲ್ಲಿದೆ. ಬಾದಾಮಿ ಚಾಲುಕ್ಯರ ರಾಜಧಾನಿ. ಬಾದಾಮಿಯು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಐತಿಹಾಸಿಕ ಪಟ್ಟಣ. ಇದರ ಪ್ರಾಚೀನ ಹೆಸರು ವಾತಾಪಿ ಅಥವಾ ವಾತಾಪಿಪುರ. ರಾಜಧಾನಿ. ಬಾದಾಮಿಯು ಬಾದಾಮಿ ಚಾಲುಕ್ಯ ರಾಜವಂಶದ ಆರಂಭಿಕ ಚಾಲುಕ್ಯರು ರಾಜಧಾನಿಯಾಗಿತ್ತು. ಆಡಳಿತದ ಅವಧಿ: ಚಾಲುಕ್ಯರು ಸುಮಾರು ಕ್ರಿಶ. 6ರಿಂದ 8ನೇ ಶತಮಾನದವರೆಗೆ ದಕ್ಷಿಣ ಭಾರತದ ಬಹುಭಾಗವನ್ನು ಆಳಿದರು. ಸ್ಥಾಪಕ ಒಂದನೇ ಪುಲಕೇಶಿ, ಕ್ರಿಶ. 543ರಿಂದ 566, ಈ ವಂಶದ ನಿಜವಾದ ಸ್ಥಾಪಕನೆಂದು ಪರಿಗಣಿಸಲಾಗಿದ್ದು, ಇವನು ವಾತಾಪಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಪ್ರಮುಖ ಅರಸರು: ಇಮ್ಮಡಿ ಪುಲಕೇಶಿ, ಕ್ರಿಶ. 609ರಿಂದ 642, ಈ ವಂಶದ ಅತ್ಯಂತ ಪ್ರಸಿದ್ಧ ದೊರೆ. ವಾಸ್ತುಶಿಲ್ಪದ ಕೊಡುಗೆ: ಚಾಲುಕ್ಯರು ಕೆಂಪು ಮರಳುಗಲ್ಲಿನಿಂದ ದೇವಾಲಯಗಳನ್ನು ನಿರ್ಮಿಸಿ ಭಾರತೀಯ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಮಹತ್ತರ ಕೊಡುಗೆ ನೀಡಿದ್ದಾರೆ. ಇವರ ಕಲೆಯು ಐಹೊಳೆಯಲ್ಲಿ ಜನ್ಮತಾಳಿ ಬಾದಾಮಿ ಮತ್ತು ಪಟ್ಟದಕಲ್ಲಿನಲ್ಲಿ ಪರಿಪೂರ್ಣತೆಯನ್ನು ಪಡೆಯಿತು. ಬಾದಾಮಿ ಗುಹೆಗಳ ಇತಿಹಾಸ. ಬಾದಾಮಿಯ ಗುಹಾಂತರ ದೇವಾಲಯಗಳು ಭಾರತೀಯ ಶಿಲಾಕೊರೆತದ ವಾಸ್ತುಶಿಲ್ಪಕ್ಕೆ, ರಾಕ್ ಕಟ್ ಆರ್ಕಿಟೆಕ್ಚರ್, ಮತ್ತು ನಿರ್ದಿಷ್ಟವಾಗಿ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆಗಳಾಗಿವೆ. ನಿರ್ಮಾಣದ ಕಾಲ: ಈ ಗುಹೆಗಳು ಮುಖ್ಯವಾಗಿ ಕ್ರಿಶ. 6ನೇ ಶತಮಾನದ ಅಂತ್ಯದ ಅವಧಿಗೆ ಸೇರಿವೆ. ನಿರ್ಮಾಣದ ಹಿನ್ನೆಲೆ: ಈ ಗುಹೆಗಳನ್ನು ಬೃಹತ್ ಕೆಂಪು ಮರಳುಗಲ್ಲಿನ ಬೆಟ್ಟವನ್ನು ಕೊರೆದು ನಿರ್ಮಿಸಲಾಗಿದೆ. ಅಗಸ್ತ್ಯ ಸರೋವರದ ಮಾನವ ನಿರ್ಮಿತ ಕೆರೆ ಪಶ್ಚಿಮಕ್ಕೆ ಮತ್ತು ಉತ್ತರಕ್ಕೆ ಇರುವ ಬೆಟ್ಟದ ಮುಖಗಳಲ್ಲಿ ಇವು ನೆಲೆಗೊಂಡಿವೆ. ಶಾಸನ: ಮೂರನೇ ಗುಹೆಯಲ್ಲಿ ದೊರೆತಿರುವ ಶಾಸನದ ಪ್ರಕಾರ ಇದನ್ನು ಚಾಲುಕ್ಯ ರಾಜ ಮಂಗಳೇಶನು ಇಮ್ಮಡಿ ಪುಲಕೇಶಿಯ ಚಿಕ್ಕಪ್ಪ ಶಕ 500 ಅಂದರೆ ಕ್ರಿಶ. 578ರಿಂದ 579ರಲ್ಲಿ ವಿಷ್ಣುವಿಗೆ ಸಮರ್ಪಿಸಿದನು ಎಂಬುದು ತಿಳಿದುಬರುತ್ತದೆ. ಈ ಶಾಸನವು ಬಾದಾಮಿ ಗುಹೆಗಳ ಕಾಲಮಾನವನ್ನು ಖಚಿತಪಡಿಸಲು ಸಹಾಯ ಮಾಡಿದೆ. ಗುಹೆಗಳ ವಿವರಣೆ. ಬಾದಾಮಿಯಲ್ಲಿ ಒಟ್ಟು ನಾಲ್ಕು ಮುಖ್ಯ ಗುಹಾಲಯಗಳಿವೆ. ಇವು ವಿವಿಧ ಧರ್ಮಗಳನ್ನು ಬಿಂಬಿಸುತ್ತವೆ. ಒಂದು ಮೊದಲನೇ ಗುಹೆ, ಇದು ಶೈವ ಸಂಪ್ರದಾಯಕ್ಕೆ ಸೇರಿದೆ. ಇಲ್ಲಿ ಹರಿಹರ, ಅರ್ಧನಾರೀಶ್ವರ, ವಾತಾಪಿ ಗಣಪತಿ, ಕಾರ್ತಿಕೇಯ ಮತ್ತು 18 ಕೈಗಳ ನಟರಾಜ ಶಿಲ್ಪಗಳು ಪ್ರಮುಖವಾಗಿವೆ. ಎರಡು ಎರಡನೇ ಗುಹೆ, ಇದು ವೈಷ್ಣವ ಸಂಪ್ರದಾಯಕ್ಕೆ ವಿಷ್ಣು ಸೇರಿದೆ. ಇಲ್ಲಿ ವಿಷ್ಣುವಿನ ಅವತಾರಗಳಾದ ತ್ರಿವಿಕ್ರಮ ದೊಡ್ಡದಾದ ಕೆತ್ತನೆಯಾಗಿದೆ. ಮೂರು ಮೂರನೇ ಗುಹೆ, ಇದು ನಾಲ್ಕು ಗುಹೆಗಳಲ್ಲಿ ಅತ್ಯಂತ ದೊಡ್ಡದು ಮತ್ತು ಎತ್ತರವಾಗಿದೆ. ಇದು ಸಹ ವೈಷ್ಣವ ವಿಷ್ಣು ಸಂಪ್ರದಾಯಕ್ಕೆ ಸೇರಿದೆ. ಇಲ್ಲಿ ವಿಷ್ಣುವಿನ ಹಲವು ಅವತಾರಗಳಾದ ಅನಂತಶಾಯಿ ವಿಷ್ಣು, ವರಾಹ, ನರಸಿಂಹ ಮತ್ತು ತ್ರಿವಿಕ್ರಮದ ದೊಡ್ಡ ಶಿಲ್ಪಗಳಿವೆ. ಇದು ಶಾಸನದಿಂದಾಗಿ ಅತ್ಯಂತ ಖಚಿತವಾಗಿ ಕಾಲನಿರ್ಣಯಗೊಂಡ ಗುಹೆಯಾಗಿದೆ. ನಾಲ್ಕು ನಾಲ್ಕನೇ ಗುಹೆ, ಇದು ಜೈನ ಧರ್ಮಕ್ಕೆ ಸಮರ್ಪಿತವಾಗಿದೆ. ಇಲ್ಲಿ ಜೈನ ತೀರ್ಥಂಕರರ ಮೂರ್ತಿಗಳನ್ನು ಕಾಣಬಹುದು.
ಈ ಗುಹಾಂತರ ದೇವಾಲಯಗಳು ಹಿಂದೂ ಮತ್ತು ಜೈನ ವಾಸ್ತುಶಿಲ್ಪದ ಸಮನ್ವಯಕ್ಕೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದ್ದು, ಚಾಲುಕ್ಯರ ಕಲಾ ಪ್ರೌಢಿಮೆಯನ್ನು ಇಂದಿಗೂ ಸಾರುತ್ತಿವೆ.